ಕೀರ್ತಿಶಾಲಿಯಾಗಬೇಕು, ನಾಲ್ಕು ಮಂದಿಗೆ ಬೇಕಾಗಬೇಕು, ಜನಬಲ ಬರಬೇಕು, ತನಗೆ ಸಂತೋಷ ಆಗಬೇಕು. ಹಾಗೆ ಜಗತ್ತಿನಲ್ಲಿ ದೊಡ್ಡವನಾಗಿ, ಗ್ರೇಟ್ನೆಸ್ ಅಂತ ಕರೆಯುವುದಿಲ್ಲ, ಹಿರಿತನ ಅದು ನಮಗೆ ಬರಬೇಕಾದ್ರೆ ಏನು ಮಾಡಬೇಕು, ಯಾವ ಸಿದ್ಧಿ ಮಾಡೋದು, ಹೆಂಗೆ ಮಾಡೋದು? ಈಗ ಮನ್ಯಾಗ ನಾವು ಹಿರಿಯರಾಗಬೇಕಾಗ್ಯದ, ಏನು ಮಾಡೋದು? ವಯಸ್ಸಿನಿಂದಲ್ಲ, ಮಸ್ತಾಗಿ ಹಿರಿಯರೇ ಆಗಬೇಕು, ದೊಡ್ಡವ್ರ ಸಹಿತ ನಮ್ಮ ಮಾತು ಕೇಳಬೇಕು. ಹಂಗಾಗಬೇಕಾದ್ರೆ ಏನು ಮಾಡಬೇಕು? ಒಂದು ಸಮಾಜದಾಗ ಹಿರಿತನ ಪಡಿಬೇಕಾದ್ರೆ ಏನು ಮಾಡಬೇಕು? ನಿಜವಾದ ಹಿರಿತನ ಇರಬೇಕಾದ್ರೆ ಏನು ಮಾಡಬೇಕು? ಇದು ಶಿಷ್ಯನ ಪ್ರಶ್ನೆ. ಇದು ಒಂದು ದೊಡ್ಡ ಸಿದ್ಧಿ ಇದು. ಅದಕ್ಕೆ ಪತಂಜಲ ಸೂತ್ರ ಹೇಳ್ತಾನೆ, 24ನೆಯ ಸೂತ್ರ ಇದು. ಮೈತ್ರಿಯಾದಿಷು ಬಲಾನೆ, ಇಷ್ಟ ಸೂತ್ರ. ಮೈತ್ರಿಯಾದಿಷು ಬಲಾನೆ. ನೀವು ಬಲವಂತರಾಗಬೇಕಾದ್ರೆ, ನೀವು ಹಿರಿಯರು ದೊಡ್ಡವರಾಗಬೇಕಾಗಿತ್ತು ಅಂದರೆ ನಾಲ್ಕು ವಿಷಯಗಳಲ್ಲಿ ನಿಮ್ಮ ಮನಸ್ಸನ್ನು ತೊಡಗಿಸ್ಬೇಕು. ಅವು ಅದಾವಲ್ಲೇ, ಅವುಗಳ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿದರೆ ಅವು ನಾಲ್ಕು ಹಿಂಗೆ ಹೊರಹೊಮ್ತಾವ. ನಾಲ್ಕು ಅದು ಸಿಕ್ತು ಅಂದ್ರೆ ನೀವು ದೊಡ್ಡವರಾಗ್ತೀರಿ ಅಂದ ಪತಂಜಲ. ಮಂತ್ರ ತಂತ್ರ ಮಾಡಿ ಅಲ್ಲ ಈ ಸಾಧನೆ ಅಂದ. ಏನು ಸಾಧನ? ಸಂಯಮ ಸಾಧನ. ಎದರಲ್ಲೇ? ಮೈತ್ರಿ ಆದಿಶು. ಮೈತ್ರಿ ಎಷ್ಟು ಚಂದ ಹೇಳ್ತಾನೆ. ಮೈತ್ರಿ ಅನ್ನೋದೊಂದು ಶಬ್ದ ಬಳಸ, ಮುದಿತ ಅಂತ ಇನ್ನೊಂದು ಶಬ್ದ, ಉಪೇಕ್ಷಾ ಮತ್ತೊಂದು ಶಬ್ದ. ಬಹಳ ಎಷ್ಟು ಚಂದ ಚಂದ ಶಬ್ದಗಳನ್ನು ಬಳಸಿಕೊಂಡು ಆತ ಒಂದು ನಾಲ್ಕು ಮಾತು ಹೇಳ್ತಾನೆ. ನಾಲ್ಕು ಸಂಗತಿಗಳಿರಬೇಕು ಮನುಷ್ಯನೊಳಗ. ಇವು ನಾಲ್ಕು ನಿನ್ನ ಮನಸ್ಸಿನಾಗ ಇಟ್ಟುಕೋ, ಅದಾವಲ್ಲೇ ನಾಲ್ಕು ಶಕ್ತಿಗಳಿವೆ, ಅವುಗಳಿಗೆ ಬಹಳ ಮಹತ್ವ ಕೊಡು, ಅವುಗಳನ್ನು ಪ್ರೀತಿಸು, ಅವುಗಳ ಮೇಲೆ ಮನಸ್ಸನ್ನ ಇಡು. ನಾಲ್ಕು ಬೆಳೆದು ಅಂದ್ರೆ ನೀನು ಬೆಳಿತೀಯ ಅಂತ. ಮೊದಲನೇದ್ದು ಮೈತ್ರಿ, ಎರಡನೇದ್ದು ಕರುಣ, ಮೂರನೇದ್ದು ಮುದಿತ, ನಾಲ್ಕನೇದ್ದು ಉಪೇಕ್ಷ. ನಾಲ್ಕು ಲಕ್ಷಣಗಳು. ಇವುಗಳನ್ನು ಜೋಪಾಸನ ಮಾಡು. ಅದಾವ, ಇಷ್ಟಿಷ್ಟದಾವ, ಅವುಗಳಿಗೆ ನೀರು ಹಾಕಿ ಅವುಗಳನ್ನು ರಕ್ಷಣಾ ಮಾಡಿ ಅದಕ್ಕೇನು ಖಾತಾ ಹಾಕಿ ಅದನ್ನು ಬೆಳೆಸೋ. ಇವು ನಾಲ್ಕು ಬೆಳೆದು ನಿನ್ನ ಎದೆಯೊಳಗ ನೀನು ಯೋಗಿ ಆಗ್ತೀಯ, ನೀನು ಬಹಳ ದೊಡ್ಡವನಾಗ್ತೀಯ.
ಇವು ನಾಲ್ಕು ಎಷ್ಟು ಚೆನ್ನಾಗ್ಯದ, ಒಂದೊಂದು ನೋಡಿ. ಮೈತ್ರಿ. ಮೈತ್ರಿ ಅಂದ್ರೆ ಯಾರೂ ನಮಗೆ ವೈರಿಗಳು ಇಲ್ಲ, ಇದು ತಲೆ ಹಾಕ್ಬೇಕು. ಮೊದಲೇ ವೈರಿಗಳನ್ನು ಮಾಡ್ಕೋಬಾರ್ದು. ನಮಗೆ ಈ ಜಗತ್ತಿನಾಗ ಯಾರೂ ವೈರಿಗಳು ಇಲ್ಲ ಹೀಗೆ ಭಾವಿಸ್ಬೇಕು. ಎಲ್ಲರೇ ಒಂದು ನಾಲ್ಕು ವೈರತ್ವ, ಒಂದು ನಾಲ್ಕು ಜನ ಇದ್ರೆ ಕೋಟಿಗಟ್ಟಲೆ ಜನರೊಳಗೆ ಅವ್ರದ್ದೇನು ಅದು. ಈಗ ಒಂದು ಚೀಲದಾಗ ಒಂದು ನಾಲ್ಕು ಹಳ್ಳದಾವಂತ ಇಟ್ಕೊಳ್ಳಿ, ನಾಲ್ಕು ಹಳ್ಳದ ಚೀಲ ಅಂತಾರೇನು? ಅದಕ್ಕೆ ಜ್ವಾಳದ ಚೀಲ ಅಂತಾರಿಲ್ಲ, ಜೋಳದ ಚೀಲ ಅಂತಾರ, ಹಳ್ಳದ ಚೀಲ ಅನ್ನೋದಿಲ್ಲ. ಹಾಗ ನಾಲ್ಕು ಜನ ಈ ಜಗತ್ತಿನಾಗ 650 ಕೋಟಿ 60 ಕೋಟಿ ಜನರೊಳಗ ಒಂದ್ ನಾಲ್ಕು ಜನ ನಮಗೆ ಹಿಡಿಸದೆ ಇದ್ರೆ, ನಮಗೆ ವೈರತ್ವ ಮಾಡ್ತಿದ್ರೆ ಜಗತ್ತು ವೈರತ್ವದ ಜಗತ್ತ ಅಂತ ತಿಳ್ಕೊಬಾರ್ದು. ಜಗತ್ತ ಬಹಳ ಮೈತ್ರಿ. ಈ ಜಗತ್ತಿನ ಎಲ್ಲ ಜೀವಿಗಳು, ಜನರು, ಆ ಬಳಿಕ ಸಸ್ಯವರ್ಗ, ಬರೇ ಮಿತ್ರತ್ವ ಅಂದ ಕೂಡಲೇ ಮನುಷ್ಯರು ಕೂಡ ಮಿತ್ರತ್ವ ಅಂತಲ್ಲ, ಎಲ್ಲ ಇದು ಗಿಡವೂ ನಮ್ಮ ಮಿತ್ರ, ಈ ಹುಲ್ಲು ನಮ್ಮ ಮಿತ್ರ, ಹರಿವ ಹೊಳೆ ನಮ್ಮ ಮಿತ್ರ, ಸೂರ್ಯ ಮಿತ್ರ. ಸೂರ್ಯನಿಗೆ ಮಿತ್ರ ಅನ್ನೋದಿಲ್ಲ, ಮಿತ್ರ ಅಂತಾರೆ. ಎಲ್ಲರಿಗೂ ಬೇಕಾದವ, ಎಲ್ಲರಿಗೆ ಬೇಕಾದವ, ನಮಗೆ ಬೇಕಾದ ಅಂದ್ರೆ ನಾವು ಅವನ ಮಿತ್ರರು. ಹಂಗ ಮಿತ್ರ. ಮೊಟ್ಟ ಮೊದಲನೇ ಕೆಲಸ ಏನು ಮಾಡೋದಂದ್ರೆ, ಇದೇನು ಭಾವದ ಮೈತ್ರಿ ಭಾವ, ಇದನ್ನ ಗಟ್ಟಿಗೊಳಿಸೋದು. ಇದಕ್ಕೆ ಏನ್ ಮಾಡೋದು? ಹದವಾದ ಭೂಮಿ ತಯಾರ ಮಾಡಿ ಇದಕ್ಕೊಂದಿಷ್ಟು ಖಾತಾ ಹಾಕಿ ಸರಿಯಾಗಿ ನೀರುಣಿಸಿ ಅದನ್ನ ಬೆಳೆಸೋದು ಮೊದಲಿರ್ತದ. ಈಗ ಹುಟ್ಟದಾಗ ಮಕ್ಕಳಿರ್ತಾವಲ್ಲ, ಮಗು ಇರ್ತದ, ಒಂದು ಸಣ್ಣ ಮಗು ಅದು. ಅದಕ್ಕೆ ಈ ಜಗತ್ತಿನಾಗ ಯಾರೂ ವೈರಿಗಳಲ್ಲ, ಯಾರ್ಯಾರು ವೈರಿಗಳು. ಎಷ್ಟು ಒಂದು ಗಿಡ ಅದ, ಯಾರೂ ವೈರಿಗಳಲ್ಲ. ಒಂದು ಪಕ್ಷಿ ಇರ್ತದ, ಜಗತ್ತಿನಾಗ ಯಾರೂ ವೈರಿಗಳಲ್ಲ. ಆದರೆ ಮನುಷ್ಯ ಮಾತ್ರ ಇಷ್ಟೆಲ್ಲ ಜನ, ಇಷ್ಟೆಲ್ಲ ನಿಸರ್ಗ ಎಲ್ಲ ಇದ್ದರೂ ಸಹಿತ ಒಂದು ನಾಲ್ಕು ಮಂದಿನ ತಲೆ ಹಾಕ್ಕೊಂಡು ಇಡೀ ಜೀವನನೇ ವೈರತ್ವದಲ್ಲಿ ಕಳೀತಾನ. ಯಾಕೆ? ಅವನು ಯಾವುದೂ ಕಾಣಿಸ್ಲಿಲ್ಲ. ದುರ್ಯೋಧನ, ಪಾಂಡವರು ಇಲ್ಲ, ಎಷ್ಟು ತಲೆಯಾಗ ಏನು ಒಮ್ಮೆ ಹೊತ್ತು ವೈರತ್ವ, ಲಕ್ಷಗಟ್ಟಲೆ ಜನ ಇದ್ರು, ಕೋಟಿಗಟ್ಟಲೆ ಜನ ಇದ್ರು, ಪ್ರೀತಿಸುವಂಥ ಜನ ಇದ್ರು, ಅಂಥ ಪ್ರಜಾವರ್ಗ. ಆದ್ರೆ ಅವ್ರ ಕಡೆ ನೋಡ್ಲಿಕ್ಕಾಗ್ಲಿಲ್ಲ, ಯಾಕೆ ಇದು ಒಳಗೆ ಹೊಕ್ಕಿತ್ತಲ್ಲ. ಮಹಾಭಾರತ ಆಗಿ 18 ಅಕ್ಷೋಹಿಣಿ ಸೇನೆ ನೆಲಕ್ಕೆ ಉರುಳಲಾರದೆ ಅದು ಸಮಾಧಾನ ಆಗಲಿಲ್ಲ. ದ್ವೇಷ ನುಂಗಿ ಹಾಕ್ತ. ಯಾವಾಗ ಕೃಷ್ಣನೇ ಬಾಳಿ ಬದುಕಿದ್ದ, ಯಾವಾಗ ಧರ್ಮನಂಥ ಮಹಾಪುರುಷ ಬಾಳಿ ಬದುಕಿದ್ದ, ಅಂಥ ಕಾಲದಾಗ ಏನು ಒಮ್ಮೆ ಹಿಂಗ ಹೊತ್ಗೋತೋ, ಸುಮ್ಮನೆ ಈಗ ಸಣ್ಣ ಹುಡುಗರಿದ್ದಾಗ ಹೊತ್ತು ದ್ವೇಷ ಹೊತ್ತು ವೈರತ್ವ ಹೊತ್ತು ಬೆಳೆದು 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 ಏನು ಮಾಡ್ತು, ಏನೂ ಮಾಡಿಲ್ಲ. ಅದು ಈ ವಂಶವನ್ನು ನುಂಗಿ ಹಾಕ್ತು, ಅವರ ಜನಾಂಗವನ್ನು ನುಂಗಿ ಹಾಕ್ತು, ಎಲ್ಲವನ್ನು ನುಂಗಿ ಹಾಕಿ ಬಿಡ್ತು. ಅದರ ಪರಿಣಾಮ ಏನಾಗಿತ್ತು ಅಂದ್ರೆ ಕುರುಕ್ಷೇತ್ರದ ತುಂಬೆಲ್ಲ ದೇಹಗಳ ಬಿದ್ದಿತ್ತು, ರಕ್ತ ಮಡು ಮಡು ಆಗಿ ನಿಂತಿತ್ತು, ಹೊಳೆ ಹೊಳೆಯಾಗಿ ಹರಿತಿತ್ತು. ಲಕ್ಷಗಟ್ಟಲೆ ಜನ ಗಾಯ ಆಗಿ ಸಾಯುವಾಗ ಎಷ್ಟಿರಬೇಕು, ಅದಕ್ಕೆ ಆಕ್ರಂದನ ಎಷ್ಟಿರಬೇಕು. ಅವಾಗ ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ? ಇನ್ನ ಇವಾಗ ಏನ್ರೆ ಕರ್ಕೊಂಡು ಹೋಗ್ತಿರ್ಬೇಕು. ಅವಾಗ ಯಾರು? ಅವ ದುರ್ಯೋಧನ ಬಿದ್ರು ಸರಿ, ದುಶ್ಯಾಸನ ಬಿದ್ರು ಸರಿ, ಅರ್ಜುನ ಬಿದ್ರು ಸರಿ, ಮತ್ಯಾರು ಬಿದ್ರು ಯಾರು ಕೇಳೋರು ಇರ್ಲಿಲ್ಲ. ಎಷ್ಟೊತ್ತು ಕೇಳೋರು, ಎಲ್ಲಂತ ಅವರು, ಏನಂತ ಮಾಡೋರು? ಗಾಯ ಆಗಿ ಅದು ರಕ್ತ ಸುರಿದು ಪ್ರಾಣಿಗಳು ಬಂದು ಅದನ್ನು ಹರಿದು ತಿಂದು, ಇದು ಇಂಥ ಭಯಾನಕ ಒಂದು ಸ್ಥಿತಿ ಬಂದಿದ್ದ ಎದರಿಂದ ಅಂದ್ರೆ ವೈರ, ಮೈತ್ರಿ ಭಾವದ ಕೊರತೆ. ಜಗತ್ತಿನಾಗ ನಾವು ದೊಡ್ಡವರಾಗಬೇಕಾಗಿತ್ತು ಅಂದ್ರೆ ಮೊದಲನೇ ಕೆಲಸ ಏನು ಮಾಡಬೇಕು? ಜಗತ್ತಿನಾಗ ಏನೇನು ಅದ, ಅದು ನಿಸರ್ಗ ಇರಬಹುದು, ಪ್ರಾಣಿ ಪ್ರಪಂಚ ಇರಬಹುದು, ಅಥವಾ ಮನುಷ್ಯ ವರ್ಗ ಇರಬಹುದು, ಯಾರೇ ಇದ್ರೂ ಸಹಿತ ಏನು ಮಾಡೋದು? ವೈರತ್ವದ ದೃಷ್ಟಿಯಿಂದ ನೋಡದೆ ಇರುವುದು. ಅದು ಒಂದು ಕಡಿಮೆ ಆದರೆ ಇರ್ಬೋದು. ಪ್ರತಿಯೊಬ್ಬ ವ್ಯಕ್ತಿಗೆ 4 ಮಂದಿ ಬೇಡದವ್ರು ಇದ್ದೇ ಇರ್ತಾರೆ, ಅದು ಪ್ರಶ್ನೆ ಬೇರೆ. 4 ಮಂದಿ ವೈರಿಗಳಿದ್ದೇ ಇರ್ತಾರೆ. ಈಗ ನಮಗೆಲ್ಲ ವೈರಿಗಳಿಲ್ಲೇನು? ನಮಗೆ ಗುಂಗಾಡನೇ ವೈರಿ, ಏನು ಮಾಡೋದು? ಸ್ವಲ್ಪ ಇರ್ತಾವ, ಇಂಥವು ಸ್ವಲ್ಪ ಇರ್ತಾವ. ತಗಣಿನೇ ವೈರಿ. ಇವಿರುದಲ್ಲ. ಮಲ್ಕೊಂಡಾಗ ನಾವೆಲ್ಲ ಆರಾಮಾಗಿ ಮಕ್ಕೋಬೇಕಂತೇವಿ, ಒಂದು ಯಾವ್ದಾರೆ ಬಂದು ಕಡ್ದ ಕಡಿತದ, ಯಾತ್ಸರ ಆಗ್ತದ, ನಿದ್ದೆನೇ ಹತ್ತದಲ್ಲ. ಎಂಥ ಇನ್ನ ವೈರಿ ಇದ್ರೆ ಚಲೋ, ಸಿಗಂಗೂ ಇಲ್ಲ, ನಮ್ಮನ್ನು ಮಲಗಾಕ ಬಿಡಂಗೂ ಇಲ್ಲ.
ಅಕಸ್ಮಾತ್ ಮಚ್ಚರ್ದಾನಿ ಅಂಥದಿಂಥದ್ದು ಹಾಕ್ಕೊಂಡ್ರೆ ಅದು ಒಂದು ದಿವಸ ನೋಡ್ತದ, ಹೆಂಗದ ಇಲ್ಲೆಲ್ಲ ಸುತ್ತಾಡಿ ಸುತ್ತಾಡಿ ಮಾಡಿ. ಆ ಬಳಿಕ ಮರುದಿವಸ ನಾವು ಹಾಕೋದ್ರಾಗ ಒಳಗ ಇರ್ತದ. ಬಹಳ ಜಾಣ. ಇವರಿಗೆ ವೈರಿ ಅಂತಾರ, ನಾವು ಬ್ಯಾರೆ ತಿಳ್ಕೊಂಡಿವು ವೈರಿ ಅಂತ. ಬಿಡುದೇ ಇಲ್ಲ. ಮತ್ತೆ ಇರುದ ಇಟ್ಟ ಇರ್ತದ, ಅದಕ್ಕೇನು ಬಹಳ ರಕ್ತ ಬೇಕಾಗೋದಿಲ್ಲ, ಏನೂ ಇಲ್ಲ. ಆದ್ರೆ ಸುಮ್ಮನೆ ಇರೋದಿಲ್ಲ. ಪೂರ್ಣರೇ ಕುಡ್ದು ಆರಾಮರೇ ಹೊಕ್ಕದೇನೋ ಅದು ಇಲ್ಲ. ಸುಮ್ಮನೆ ಒಂದಿಟ್ಟು ಕಚ್ಚೋದದ, ಎಬ್ಸೋದದ. ಇಂಥದ್ದು ಸ್ವಲ್ಪ ಜಗತ್ನ್ಯಾಗ ಗುಂಗಾಡಿದ್ದಂಗ ಸ್ವಲ್ಪ ಇದ್ದೇ ಇರ್ತಾರ, ಅದು ಪ್ರಶ್ನೆ ಇಲ್ಲ. ಆದರೆ ಜಗತ್ತೆಲ್ಲ ಕೆಟ್ಟಲ್ಲ. ಬರೇ ವೈರತ್ವದ ಎದ್ದು ಕೂಡಲೇ ಗುಂಗಾಡನ್ಕೋತ ಇದ್ರೆ ಮುಗಿತದ, ರಾತ್ರಿ ಮುಗಿತಾವು. ಎಲ್ಲಿ ಹೊರ ಹಿಂಗೆ ಬೆಳಕಾಗೋದ್ರಾಗ ಅವು ಪಲಾಯನ ಮಾಡಿರ್ತವೆ, ಎಲ್ಲಿ ಅದಾವ ಗೊತ್ತಾಗೋದು. ಆ ಬಳಿಕ ನಕ್ಕೋತ ನಾವು ಹೊರಗೆ ಬೀಳಬೇಕೇ ವಿನಃ ಎಲ್ಲಿ ಹೋದಲ್ಲೆಲ್ಲ ಎಲ್ಲದ ಗುಂಗಾಡ ಅಂತ ಅನ್ಕೋತ ಅದ್ರ ಗತಿ ಹೇಗಾಗತ್ತದ. ಹಂಗೆ ಎಲ್ಲೋ ಒಬ್ಬ ನಮಗೆ ಬೇಡಾದ ವೈರಿ ಇದ್ರೆ ಅದನ್ನ ಬಹಳ ತಲೆ ಹಾಕೊಂಡು ಇಡೀ ಜೀವನವನ್ನ ಹಾಳು ಮಾಡಿಕೊಂಡ್ರೆ ಗತಿ ಹೆಂಗ? ಈ ಮನುಷ್ಯ ದೊಡ್ಡವಾಗೋದಿಲ್ಲ ಅಂದ ಪತಂಜಲ. ಮೈತ್ರಿ ಒಂದು ಮುಳ್ಳು ಮುರಿದಿರ್ಬೇಕು. ಜಾಲಿ ಗಿಡದ ತೋಟದಾಗ ಹೋಗ್ಯಾನ, ಬನದಾಗ ಕಾಲಾಗ ಮುಳ್ಳು ಮುರಿದದ. ಒಂದು ಮುಳ್ಳು ಮುರಿದದ ಅಂತ ಇಡೀ ಜಾಲಿ ಗಿಡಕ್ಕೆ ಬೆಂಕಿ ಹಚ್ಚೋದು ಹೇಳಿ? ಅದು ಎಷ್ಟು ಕೆಲಸ ಮಾಡ್ತಿರ್ತದೆ. ನಮ್ಮ ಉರಿ, ನಮ್ಮ ಒಲಿ ಎಲ್ಲ ಹೊತ್ತಿ ಉರಿಯೋದು ಅದರಿಂದ. ಬಡವರ ಧೇನು ಅದ. ಇಲ್ಲೇನು ಈಗ ಬಳ್ಳಾರಿ ಜಾಲಿ ಬಂದಿಲ್ಲ, ನೀವು ಬೇಕಾದ್ ಮಾಡಿ ಮತ್ತೆ ಬೆಳಿತೀನಿ ಅಂತದ. ಯಾಕೆ? ನಿಮ್ಗೆ ಉರುವಲ ಬೇಕಲ್ಲ, ಉರುವಲ ಬೇಕಲ್ಲ. ಅದನ್ನು ಯಾರೂ ಯಾವ ಪ್ರಾಣಿನೂ ತಿನ್ನೋದಿಲ್ಲ, ಯಾವ ಪ್ರಾಣಿನೂ ಅದ್ರಾಗ ಹೋಗಿ ಗೂಡು ಕಟ್ಟಂಗಿಲ್ಲ. ಎಷ್ಟು ಮಜಾ ಅದ. ತನ್ನ ರಕ್ಷಣಾ ಮಾಡಿಕೊಂಡು ಬರ್ರಿ, ನಿಮಗೆ ಬೇಕಾದಾಗ ನನ್ನ ಕಡೀರಿ, ತಗೊಂಡೋಗ್ರಿ, ಮರು ದಿವಸ ಬರೋದ್ರಾಗ ಮತ್ತೆ ಅಷ್ಟು ಬೆಳೆದಿರ್ತೀನಿ. ಎಷ್ಟು ಚಂದ ಜೀವನದಾಗ ಮೈತ್ರಿ ಭಾವ ಇರೋದು. ಮೈತ್ರಿ ಭಾವ ಎಲ್ಲಿ ಮಿತ್ರತ್ವ ಇರ್ತದ ಅಲ್ಲಿ ಸಂದೇಹ ಇರೋದಿಲ್ಲ. ಮಿತ್ರ ಭಾವ ಇತ್ತು ಅಂದ್ರೆ ಸಂಶಯ ಇರೋದು. ಈಗ ನೀವು ಲಗ್ನ ಆದ್ರೆ ಮೈತ್ರಿ ಅದು ಪ್ರಮಾಣಬದ್ಧವಾಗಿ ಮಿತ್ರರಾದ ಬಳಿಕ ಸಂಶಯ ಯಾಕೆ?
ಸಂಶಯ ಯಾಕೆ? ಸ್ವಲ್ಪ ಸಂದೇಹ, ಒಂದು ಎಳ್ಳು ಕಾಳಷ್ಟು ಸಂದೇಹ ಬಂತು, ಅದು ಹಣದ ಬಗ್ಗೆ ಆಗಲಿ ಅಥವಾ ಭೂಮಿ ಬಗ್ಗೆ ಅಥವಾ ಮತ್ತೆದರ ಬಗ್ಗೆ ಸ್ವಲ್ಪ ಸಂದೇಹ ಬಂತು, ಮನೆಯೊಳಗಿರುವ ಸಂತೋಷ ಅದು ನಾಶ ಆಗ್ತದೆ. ಎಷ್ಟು ನೋಡು ಸಂದೇಹ. ಮೈತ್ರಿ ಭಾವ ಇತ್ತು ಅಂದ್ರೆ ಸಂದೇಹಗಳು ಕಡಿಮೆ ಆಗ್ತವ. ದೊಡ್ಡ ಮನುಷ್ಯರಂತ ಏನು ಆಗ್ತಾರೆ ಈ ಜಗತ್ತಿನೊಳಗ, ಸಾಧು ಸಂತರು ಮಹಂತರು ಋಷಿಗಳು ಯೋಗಿಗಳಂತ ಏನು ಆಗ್ತಾರೆ, ಅಥವಾ ಲೋಕದಲ್ಲೇ ಬಹಳ ದೊಡ್ಡವರಾಗಿ ಮಹಾತ್ಮ ಅಂತ ಅನ್ಸ್ಕೋತಾರೆ, ಅಂಥವ್ರು ಹೆಂಗೆ ಏನ್ ಮಾಡ್ತಾರಂದ್ರೆ ಏನೂ ಇಲ್ಲ, ಅವ್ರಿಗೆ ಮೈತ್ರಿ ಭಾವ ಇರ್ತದೆ ಅಷ್ಟೆ. ಈಗ ಇರುವುದಿಲ್ಲೇನು, ಒಂದೊಂದು ಮನ್ಯಾಗ ಒಬ್ಬೊಬ್ರು ತಾಯಂದಿರಿರ್ತಾರೆ, ಅವರಿದ್ರು ಅಂದ್ರೆ ಮನೆಗೆ ಕಳೆ ಇರ್ತದೆ, ಎಲ್ಲರನ್ನು ಬರಮಾಡಿಕೋತಾರೆ, ಉಣಿಸ್ತಾರೆ, ತಿನ್ನಿಸ್ತಾರೆ. ಅವರು ಒಂದು ದಿವಸ ಮನೆ ಬಿಟ್ಟು ಹೋದ್ರೆ ಮನ್ಯಾಗ ಹೆಂಗೆ ಆಗ್ತಿರ್ತದೆ. ಯಾಕೆ? ಎಲ್ಲರನ್ನೂ ಅವ್ರು ಹಚ್ಚಿಕೋತಾರೆ, ಎಲ್ಲರಿಗೆ ಉಣಿಸ್ತಾರೆ, ಮಾಡ್ತಾರೆ, ಸಂತೋಷ ಪಡಿಸ್ತಾರೆ. ಅವರಿಗೆ ದೊಡ್ಡವ್ರಂತಾರೆ ಹಿರಿಯರ. ಮನೆ ಹಿರಿಯ ಆಗಬೇಕಾದ್ರೆ ಮೈತ್ರಿ ಇರಬೇಕಂತ ಪತಂಜಲ. ಇದ ಸಿದ್ಧಿ. ನಮಗೇನು ಸಿದ್ಧಿ ಅಂದ ಕೂಡಲೇ ಏನಾರ ಹೇಳ್ರಿ, ನಾವು ಅದನ್ನು ಮಾಡಿದ ಕೂಡಲೇ ಜಗತ್ತೆಲ್ಲ ಹಿಂಗ ಕೊಂಡಾಡಕ್ಕೆ ಶುರು ಮಾಡಬೇಕು. ಅದೆಲ್ಲ ಆಗೋದಿಲ್ಲ ಅಂತ ಪತಂಜಲ. ಇದೆಲ್ಲ ಸಾಧ್ಯ ಇಲ್ಲ. ಜಗತ್ತೇನು ಮಾಡ್ತದ? ನಾವು ಜಗತ್ತನ್ನ ಮೊದಲ ಹೆಂಗೆ ನೋಡಬೇಕು, ಹೆಂಗೆ ಅದನ್ನು ಬಳಸ್ಕೋಬೇಕು ಅನ್ನೋದು ನಮಗ್ ಗೊತ್ತಿರದೇ ಇದ್ರೆ ಜಗತ್ತಿನಿಂದ ನಮಗೇನು ಪಡಿಲಿಕ್ಕಾಗೋದಿಲ್ಲ. ಹೆಂಗೆ ಪಡೆಯೋರು? ಗುಡ್ಡದಾಗ ಕೂತಾನ ಹಿಮಾಲಯ ಬೆಟ್ಟದಾಗ 30 ವರ್ಷ 40 ವರ್ಷ ತಪಸ್ಸ ಮಾಡ್ಯಾನ. ಏನಂತ? ನಾನು ಜಗತ್ ಪ್ರಸಿದ್ಧ ಆಗಬೇಕು ಅಂತ. ಇನ್ಯಾವಾಗ ಆಗವ? ಗುಡ್ಡದಾಗ ಕುಂತಾನ. ಇನ್ನ 40 ವರ್ಷ ಕುಂತರೂ ಸಹಿತ ಯಾರ್ಯಾರಿಗೆ ಗೊತ್ತಾಗಲ್ಲ. ಹಂಗಾಗೋದಿಲ್ಲ. ನಾವು ಎಲ್ಲಿ ಯಾರ್ದು ಪ್ರೇಮ ಗಳಿಸ್ಬೇಕಂತ ಮಾಡಿದೇವಿ, ಅವರ ಮಧ್ಯದಲ್ಲಿ ಮೈತ್ರಿ ಬೆಳೆಸಬೇಕಾಗ್ತದೆ. ನೀರಿನ ತಂಪು ಅನುಭವಕ್ಕೆ ಬರಬೇಕಾದ್ರೆ ಗುಡ್ಡದ ತುದಿಗೆ ಹೋದ್ರೆ ಆಗೋದಿಲ್ಲ, ಕೊಳ್ಳಕ್ಕ ಬರಬೇಕು, ಹಳದಾಗ ಇಳಿಬೇಕು, ತೆರೆ ಪರೆ ಎಲ್ಲವನ್ನ ಅನುಭವಿಸಬೇಕು. ಆವಾಗ ಸಂತೋಷ ಶುರುವಾಗ್ತದೆ. ಏನೂ ಇಲ್ಲದಲ್ಲಿ ಅಲ್ಲ. ಅದಕ್ಕಾತ ಮೈತ್ರಿ. ಮೈತ್ರಿ ಭಾವದೊಳಗ ಸಂಯಮ ಮಾಡಿದರೆ, ಅಂದ್ರೆ ಮೈತ್ರಿಯನ್ನ ಮನಸ್ಸಿನಲ್ಲಿ ತುಂಬಿಕೊಂಡ್ರೆ, ಸಂಯಮ ಮಾಡೋದಂದ್ರೆ ತುಂಬಿಕೊಳ್ಳೋದು. ಇನ್ನ ಮ್ಯಾಲ ಈಗ ಸುಮ್ಮನೆ ಇಲ್ಲಿವರೆಗೆ ಏನ್ರ ಆಗ್ಯದ, ಇನ್ನ ಮ್ಯಾಲ ವೈರಿ ಅನ್ನೋ ಶಬ್ದ ಮನುಷ್ಯನಾಗಿಂದ ಹಿಂಗ ತೆಗೆದು ಬಿಟ್ರೆ ಗಿಡ ನೋಡಿದ್ರೆ ಸಂತೋಷ, ಅದನ್ನ ನೋಡಿದ್ರೆ ಸಂತೋಷ. ನಮಗೆ ಎಲ್ಲಿ ತಕ ವೈರತ್ವ ಅಂದ್ರೆ ನಮಗೆ ಆಗಲಾರ್ದ ಕೆಲವು ಗಿಡಗಳಿರ್ತಾವ, ಗೊತ್ತದ ನಿಮ್ಗೆ? ಹೇಳಿರ್ತಾರ ನಿಮ್ಮ ಜಾತಕಕ್ಕೆ ಇದು ಗಿಡ ಒಗ್ಗುದಿಲ್ಲ ಅಂತ.
ಗಿಡದ ತಪ್ಪಲ್ಲದು, ಅದು ಇತ್ತಂದ್ರೆ ನಿಮ್ಮದು ಮನೆ ಉದ್ಧಾರ ಆಗೋದಿಲ್ಲ ಅಂತ ಅವೊಬ್ಬ ಅವ ಹೇಳ. ಗಿಡಕ್ಕೆ ಇವ್ರ ಮನೆ ಉದ್ಧಾರಕ್ಕೆ ಯಾವ ಸಂಬಂಧ ಇರಬೇಕು? ಅದ ಪಾಪ ತಲೆಮಾರಿನಿಂದ ಬೆಳೆದ ದೊಡ್ಡ ಗಿಡ, ಇವ ಅದರ ಸಮೀಪದಾಗ ಮನೆ ಕಟ್ಕೊಂಡಾನ, ಮನೆ ಉದ್ಧಾರ ಆಗೋಲ್ದ, ಮಕ್ಕಳ ಆಗೋಲ್ದು. ಗಿಡ ಏನ್ ಮಾಡ್ಬೇಕು ಇವ್ರಿಗೆ ಮಕ್ಕಳ ಆಗದೆ? ಯಾಕೋ ನಮ್ಮ ಮನ್ಯಾಗ ಏನು ತಂದು ಹಾಕಿದ್ರು ಸಹಿತ ಏನಾಗೋಲ್ದು, ಎಲ್ಲ ಮರಿಯಾಗಿ ಹೋಗ್ತು. ಏನು ಮುಂಜಾನಿಂದ ಸಾಯಂಕಾಲ ತನಕ ಏನು ಗಳಿಸಿ ತಂದು ಒಳಗೆ ಹಾಕಿದರು ಮತ್ತು ಮರುದಿವ್ಸ ಖಾಲಿನೇ. ಯಾಕಂತ ಈಗ ನನ್ನಂಥ ಒಬ್ರು ಕೇಳಿದ್ರು, ಹಿಂಗೆ ಯಾಕ? ನಾನು ಬಂದು ನೋಡ್ತೀನಿ ಮನೆ ಕಡೆ ಅಂತ. ಬಂದೆಲ್ಲ ತಿರುಗಾಡ್ದ. ಈಗ ಇಲ್ಲಿರೋದು ಒಂದ ಚಲೋ, ಯಾವುದು ಗಿಡ, ಇದನ್ನೊಂದು ತೆಗೆಸಿಬಿಡ್ಬೇಕು ಅಂತ. ಪಾಪ ದೊಡ್ಡ ಗಿಡ, ಸುಂದರ ಗಿಡ, 100 ವರ್ಷದ ಗಿಡ, ಎಲ್ಲರಿಗೆ ನೆಳ್ಳ ಕೊಟ್ಟಿದ್ದು, ಎಲ್ಲರಿಗೆ ಆಸರೆ ಕೊಟ್ಟಿದ್ದು, ವಿಶ್ವಮಿತ್ರ ಗಿಡ. ವಿಶ್ವಮಿತ್ರ. ಯಾವ ಪ್ರಾಣಿ ಹುಲಿ ಬಂದರೂ ಆಸರ, ಗಿಳಿ ಬಂದರೂ ಆಸರ, ಮೊಲ ಬಂದರೂ ಆಸರ, ಮನುಷ್ಯ ಬಂದರೂ ಆಸರ. ಎಂಥ ಗಿಡ ಅದ. ಅದಕ್ಕೆ ಭಾರತ ದೇಶದೊಳಗೆ ಗಿಡಕ್ಕೆ ದೇವರು ಅಂದ್ರು. ದೇವರು ಅಲ್ಲೇ ಇಲ್ಲೆಲ್ಲ, ದೇವರೇ, ಗಿಡನೇ ದೇವರು. ಪರಮಾತ್ಮ ಅವತಾರ ತಾಳ್ತಾನಂದ್ರೆ ಗಿಡದ ರೂಪದಲ್ಲಿ ಅವತಾರ ತಾಳ್ತಾನ. ಯಾಕೆ ಆ ಅವತಾರ ತಾಳಿದರೆ ಬಂದವರಿಗೆಲ್ಲ ಆಸರ ಆಗ್ತದ, ಹಸದವ್ರಿಗೆಲ್ಲ ಅನ್ನ ಆಗ್ತದ. ಹಂಗ ಭಗವಂತ ಬರ್ತಾನೆ. ಭಗವಂತ ಏನು ಹಿಂಗೆಲ್ಲ ಕೈಯಾಗ ಇದು ಹಿಡ್ಕೊಂಡು ಕತ್ತಿ ಪತ್ತಿ ಅವೆಲ್ಲ ಹಿಡ್ಕೊಂಡು ಬರ್ತಾನೆ. ಏನು ಈಗ ಯಾವುದು ಕತ್ತಿ ನಡೀತದ ಹೇಳಿ? ಖಡ್ಗ ಪಡ್ಗ ಈಗ ಬರೋದಾದ್ರೆ ಬಂದೂಕ್ ಹಿಡ್ಕೊಂಡ್ ಬರ್ಬೇಕು. ಇಲ್ಲಿಕಂದ್ರೆ ಒಂದು ಹೆಗಲಿಗೆ ಆಟಮ್ ಬಾಂಬ್ ಹಾಕೊಂಡು ಬರ್ಬೇಕು. ಏನಿದೆಲ್ಲ ಕೈಯೊಳಗೆ ಎಲ್ಲ ಕೊಟ್ಟು ಮಾಡಿ ಅವನನ್ನ ಅವ ಬರ್ಬೇಕು, ನಮ್ಮ ಎದುರಿಗೆ ಹಿಂಗೆ ನಿಲ್ಬೇಕಂತೇವಿ. ಪರಮಾತ್ಮಂತನ ಹಂಗೆ ಬರುವ ಅವತಾರ ಅದು ಅವು ಹಿಂದಕ್ಕೆ ಹಂಗಿತ್ತು, ಈಗ ಹಂಗೆ ನಾ ಬರೋದಿಲ್ಲ. ಈಗ ನಾ ಏನಾಗಿ ಬರ್ತೀನಿ? ನಾನು ಬಹಳ ಭಾಳ ಆಗೇ ಬರ್ತೀನಿ, ತಾಯಿಯಾಗಿ ಬರ್ತೀನಿ, ತಂದೆಯಾಗಿ ಬರ್ತೀನಿ, ಚಲೋ ಮತ್ತು ಹೆಂಗರೆ ಅಲ್ಲ, ಆಚಾರ್ಯನಾಗಿ ಬರ್ತೀನಿ, ಅತಿಥಿಯಾಗಿ ಬರ್ತೀನಿ, ಸಸ್ಯಗಳಾಗಿ ಬರ್ತೀನಿ, ಗಿಡವಾಗಿ ಬರ್ತೀನಿ, ನೀರಾಗಿ ಮಳೆಯಾಗಿ ಬರ್ತೀನಿ, ಭೂಮಿಯಿಂದ ಧಾನ್ಯವಾಗಿ ಬರ್ತೀನಿ. ಜಗತ್ತಿನೊಳಗೆ ಎಲ್ಲ ನನ್ನ ಅವತಾರ ಇರುವಾಗ ಮತ್ಯಾವ ಸ್ಪೆಷಲ್ ಅವತಾರ?
ಅವತಾರ ಮಯ ಇದು ಜಗತ್. ಒಂದು ಗಿಡ ನೋಡಿದ್ರೆ ದೇವ್ ಮೈತ್ರಿ ಭಾವ ಅಂತಾರೆ ಇದಕ್ಕೆ. ಈ ದೃಷ್ಟಿಕೋನ ಬಂತು ಅಂದ್ರೆ, ಈ ಪ್ರೇಮ ಬಂತು ಅಂದ್ರೆ, ವೈರತ್ವ ಮರೆಯಾಯಿತು ಅಂದ್ರೆ ಮನುಷ್ಯ ದೊಡ್ಡವಲಾರ್ದೆ ಇನ್ನೇನ್ ಮಾಡ್ತಾನೆ? ಇವನೇ ದೊಡ್ಡವ. ದೊಡ್ಡ ದೃಷ್ಟಿ ಬಂತಲ್ಲ, ದೊಡ್ಡವನಾದ. ಮೈತ್ರಿ ಇದು ಒಂದು.